ಆತ್ಮೀಯರೇ, ನಮಸ್ಕಾರಗಳು. ನಾನು ಚಂದ್ರಶೇಖರ್ ಬಾಳೆ. Gramaswarajya Media ಗೆ ಸ್ವಾಗತ, ಸುಸ್ವಾಗತ. ನೀವು Gramaswarajya Media ಗೆ ಹೊಸಬರಾಗಿದ್ದಲ್ಲಿ ಕೆಳಗೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಅನ್ನು ಒತ್ತಿ ಹಾಗೂ ಪಕ್ಕದಲ್ಲಿರೋ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ. ಇದರಿಂದ ನಾವು ಮುಂದೆ ಅಪ್ಲೋಡ್ ಮಾಡುವ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬರುತ್ತದೆ. ಮಹಿಳೆ ಅಬಲೆಯಲ್ಲ, ಸಬಲೆ. ದೃಢ ಮನಸ್ಸಿದ್ದರೆ ಏನನ್ನೂ ಸಾಧಿಸಬಹುದು ಎಂಬುದನ್ನು ತೋರಿಸಿಕೊಟ್ಟ ದಿಟ್ಟ ಮಹಿಳೆ ಬ್ಯಾಡಗಿಯ ಮಹಾದೇವಕ್ಕ ಲಿಂಗದಹಳ್ಳಿ. ಈಕೆ ಏಕಾಂಗಿಯಾಗಿ ಕೃಷಿ ಕ್ಷೇತ್ರದಲ್ಲಿ ಕೆಲಸ ಮಾಡಿ ಯಶಸ್ಸನ್ನು ಕಂಡಿದ್ದಾರೆ. ಸ್ವತಃ ಟ್ರ್ಯಾಕ್ಟರ್ ಚಾಲನೆಯನ್ನು ಇವರೇ ಮಾಡುತ್ತಾರೆ. ಗಂಡು ಮಕ್ಕಳಿಲ್ಲದ ಕೂಡು ಕುಟುಂಬದ ಕುಡಿಯಾಗಿ, ಮನೆಗೆ ಹಿರಿ ಮಗಳಾಗಿ ಇವರು ಮಾಡಿದ ಸಾಧನೆ ಎಲ್ಲರಿಗೂ ಮಾದರಿ. ಇವರು ಮಹದೇವಕ್ಕ ಲಿಂಗದಹಳ್ಳಿ, ವಯಸ್ಸು 54 ವರ್ಷ. ತಂದೆ ಬಸಪ್ಪನವರ 5 ಹೆಣ್ಣು ಮಕ್ಕಳಲ್ಲಿ ಹಿರಿಯಾಕೆ. ಈ ಕುಟುಂಬದಲ್ಲಿ ಗಂಡು ಮಕ್ಕಳಿಲ್ಲ. ತಂದೆ ಬಸಪ್ಪನವರು ಮೂಕ, ಬಾಯಿ ಬರುತ್ತಿರಲಿಲ್ಲ. ಜನರೆಲ್ಲ ಇವರನ್ನು ಮೂಕಪ್ಪ ಎಂದೇ ಕರೆಯುತ್ತಾ ಇದ್ದರು. ಬಸಪ್ಪನವರ ಕಾಲಾನಂತರದಲ್ಲಿ ಈ ಮಹದೇವಕ್ಕನೇ ಕುಟುಂಬದ ಚುಕ್ಕಾಣಿ ಹಿಡಿದು ಎಲ್ಲರನ್ನೂ ಮುನ್ನಡೆಸುತ್ತಾರೆ. ಕಿರಿಯ ತಂಗಿ ಅನಾರೋಗ್ಯಕ್ಕೆ ತುತ್ತಾಗಿ ಸಾವನ್ನಪ್ಪುತ್ತಾರೆ. ಇನ್ನೊಬ್ಬ ತಂಗಿ ಮದುವೆಯಾಗಿ ಗಂಡನ ಮನೆ ಸೇರುತ್ತಾರೆ. ಮಗದೊಬ್ಬ ತಂಗಿಗೆ ತಾವೇ ಮದುವೆ ಮಾಡಿಸುತ್ತಾರೆ. ತಂಗಿಯ ಗಂಡನನ್ನು ಮನೆ ಅಳಿಯನನ್ನಾಗಿ ಮಾಡಿ ಇವರೇ ಸಾಕುತ್ತಾರೆ. ಆದರೆ ಆತನೋ ಮೈಗಳ್ಳ. 2 ಮಕ್ಕಳನ್ನು ಹೆಂಡತಿಯ ಮಡಿಲಿಗೆ ಹಾಕಿ ಊರು ಬಿಟ್ಟು ಹೋದ. ಆ ಮಕ್ಕಳನ್ನು ಇವರೇ ಓದಿಸುತ್ತಾರೆ. ಒಬ್ಬಾಕೆ MA ಮುಗಿಸಿದ್ದಾಳೆ, ಇನ್ನೊಬ್ಬಳು ಓದುತ್ತಾ ಇದ್ದಾಳೆ. ಹಾವೇರಿ ಜಿಲ್ಲಾ ಬ್ಯಾಡಗಿ ತಾಲೂಕಿನ ಕೆರೋಡಿ ಗ್ರಾಮದಲ್ಲಿರುವ ಇವರ 5.5 ಎಕರೆ ಜಮೀನು ಮರಳು ಮಿಶ್ರಿತ ಮಣ್ಣಿನಿಂದ ಕೂಡಿದ್ದು ಫಲವತ್ತಾಗಿದೆ. ಎಲ್ಲ ತರಹದ ಕೃಷಿ ಬೆಳೆಗಳಿಗೂ ಇದು ಪ್ರಶಸ್ತಿಯಾಗಿದೆ. ನೀರಿಗೆ ಬೋರ್ವೆಲ್ ಕೊರೆಸಿದ್ದಾರೆ. 2 ಎಕರೆಯಲ್ಲಿ ಅಡಿಕೆ ಹಾಕಿದ್ದಾರೆ. 4 ವರ್ಷದ ಅಡಿಕೆ ಮರಗಳು ಇನ್ನೇನು ಫಸಲು ಕೊಡುವ ಹಂತಕ್ಕೆ ಬಂದಿವೆ. ಗೋವಿನ ಜೋಳ, ಹತ್ತಿ, ತೊಗರಿ, ಸಜ್ಜೆ, ರಾಗಿ, ಹುರುಳಿ, ಜೋಳ, ಉದ್ದು, ಹೆಸರು, ಸೋಯಾಬೀನ್, ತರಕಾರಿ ಬೆಳೆಗಳು ಹೀಗೆ ಎಲ್ಲ ಬಗೆಯ ಕೃಷಿಯನ್ನು ಮಹಾದೇವಕ್ಕ ಸ್ವಂತ ಪರಿಶ್ರಮದಿಂದ ಮಾಡಿಕೊಂಡು ಬಂದಿದ್ದಾರೆ. ತಂದೆ ಬದುಕಿದ್ದಾಗ ಎತ್ತು ಸಾಕಿದ್ದರು. ಭೂಮಿಯ ಉಳುಮೆ ಎತ್ತುಗಳ ಸಹಾಯದಿಂದ ಆಗುತ್ತಾ ಇತ್ತು. ಉಳುಮೆಗೆ ಬೇಕಾದ ಚಕ್ಕಡಿ ಸಹಿತ ಎಲ್ಲ ಉಪಕರಣಗಳು ಇವರಲ್ಲಿ ಈಗಲೂ ಇವೆ. ಆದರೆ ಈಗ ಉಳುಮೆ ಮಾಡಲು ತರಬೇಕಾದ ಡೌನ್ ಪೇಮೆಂಟ್ ಮೊತ್ತ ಇವರ ಬಳಿ ಇರಲಿಲ್ಲ. ಹಾಗಾಗಿ ಇವರು ದಾರಿ ಕಾಣದಿದ್ದರೂ ಆಗ ಶಾಸಕರು, ಕೃಷಿ ಸಚಿವರು ಆಗಿದ್ದ BC Patil ಅವರ ಬಳಿ ಹೋಗಿ ತಮ್ಮ ಅಳಲನ್ನು ತೋಡಿಕೊಳ್ಳುತ್ತಾರೆ.
ನೀನೊಂದು ಸಂಘ ಕಟ್ಟು, ಅದರ ಮೂಲಕ ಟ್ರ್ಯಾಕ್ಟರ್ ಖರೀದಿ ಮಾಡಬಹುದು ಎಂದು ಸಲಹೆ ಕೊಡುತ್ತಾರೆ ಸಚಿವ ಪಾಟೀಲರು. ಅದೆಲ್ಲ ನನ್ನಿಂದಾಗದು ಸ್ವಾಮಿ, ನೀವೇ ಏನಾದರೂ ಸಹಾಯ ಮಾಡಿ ಎಂದು ಮಹಾದೇವಕ್ಕ ಪಟ್ಟು ಹಿಡಿಯುತ್ತಾರೆ. ನಂತರದಲ್ಲಿ ಸಚಿವ ಪಾಟೀಲರು ತಮ್ಮ ಸ್ವಂತ ಹಣದಲ್ಲಿ 2 ಲಕ್ಷ ರೂಪಾಯಿ ಪಾವತಿಸಿ ಇವರಿಗೆ ಹೊಸ ಟ್ರ್ಯಾಕ್ಟರ್ ಕೊಡಿಸುತ್ತಾರೆ. ಈಗ ಹೊಸ ಟ್ರ್ಯಾಕ್ಟರ್ನಲ್ಲಿ ಉಳುಮೆ ಸಾಗುತ್ತಾ ಇದೆ. ಎಲ್ಲ ಕೃಷಿ ಉಪಕರಣಗಳು, ಉತ್ಪನ್ನಗಳನ್ನು ಮಾರುಕಟ್ಟೆಗೆ ಅದರಲ್ಲೇ ಒಯ್ಯುತ್ತಾರೆ. ಟ್ರ್ಯಾಕ್ಟರ್ಗೆ ಚಾಲಕನನ್ನು ಇಟ್ಟಿಲ್ಲ, ಸ್ವತಃ ಮಹಾದೇವಕ್ಕನೇ ಓಡಿಸುತ್ತಾರೆ. ಇವರ ಛಲ ಸಾಧನೆಯನ್ನು ಕಂಡು ಹಳ್ಳಿಗರೆಲ್ಲ ನಿಬ್ಬೆರಗಾಗಿದ್ದಾರೆ. ಹಿಂದೆಲ್ಲ ಇವರ ಮನೆಯಲ್ಲಿ ಹತ್ತಾರು ಆಕಳುಗಳಿದ್ದವು. ಆದರೆ ಈಗ ಅವುಗಳ ಸಾಕಾಣಿಕೆಗೆ ಕೆಲಸಗಾರರನ್ನು ನೇಮಿಸಬೇಕಾದ ಅನಿವಾರ್ಯತೆ ಇರುವ ಕಾರಣ ಜಾನುವಾರು ಸಾಕಣೆ ಕೈಬಿಟ್ಟಿದ್ದಾರೆ. ಇವರದ್ದು ಸಂಪೂರ್ಣ ಸಾವಯವ ಕೃಷಿ. ರಾಸಾಯನಿಕ ಕೀಟನಾಶಕ ಬಳಕೆ ಇಲ್ಲ. ಇವರು ತಮ್ಮ ಜಮೀನಿಗೆ ಬೇಕಾದಷ್ಟು ಸಗಣಿ ಗೊಬ್ಬರ ಹೊರಗಿನಿಂದ ತರಿಸಿಕೊಳ್ಳುತ್ತಾರೆ. ಜೊತೆಗೆ ಹಸಿರೆಲೆ ಗೊಬ್ಬರವನ್ನು ಸೇರಿಸಿ ಕಾಂಪೋಸ್ಟ್ ಮಾಡಿ ಕೃಷಿ ಬೆಳೆ ಗಿಡಗಳಿಗೆ ಹಾಕುತ್ತಾರೆ. ಗಿಡಗಳು ಉತ್ತಮ ಬೆಳವಣಿಗೆಯೊಂದಿಗೆ ಅತ್ಯುತ್ತಮ ಫಸಲನ್ನೇ ಕೊಡುತ್ತಿವೆ. ತರಕಾರಿ ಕೃಷಿಯಲ್ಲೂ ಇವರದ್ದು ಎತ್ತಿದ ಕೈ. ಇವರ ತರಕಾರಿಗೆ ಮಾರುಕಟ್ಟೆಯಲ್ಲಿ ಎಲ್ಲಿಂದ ಬೇಡಿಕೆ ಇರುತ್ತಿತ್ತು. ಆದರೆ ಸದ್ಯಕ್ಕೆ ತರಕಾರಿ ಬೆಳೆಯನ್ನು ಕಡಿಮೆ ಮಾಡಿದ್ದಾರೆ. ಮನೆ ಖರ್ಚಿಗಾಗುವಷ್ಟು ಮಾತ್ರ ತರಕಾರಿ ಬೆಳೆಸ್ತಾರೆ. ಮಾರಾಟದ ವಿಚಾರಕ್ಕೆ ಬಂದರೆ ಇವರಿಗೆ ಯಾವುದೇ ಸಮಸ್ಯೆ ಇಲ್ಲ. ಸೋಯಾಬೀನ್ ಫಸಲನ್ನು ಹಾವೇರಿಯಲ್ಲಿ ಮಾರಾಟ ಮಾಡ್ತಾರೆ. ಹತ್ತಿ ಮಾರಾಟಕ್ಕೆ ರಾಣೆಬೆನ್ನೂರಿಗೆ ಹೋಗುತ್ತಾರೆ. ಗೋವಿನ ಜೋಳ ಮತ್ತು ಇತರೆ ಉತ್ಪನ್ನಗಳು ಬ್ಯಾಡಗಿಯಲ್ಲೇ ಮಾರಾಟವಾಗುತ್ತವೆ. ಎಲ್ಲವನ್ನು ಅಚ್ಚುಕಟ್ಟಾಗಿ ನಿರ್ವಹಿಸುತ್ತಾರೆ. ಲಾಭ ನಷ್ಟದ ಲೆಕ್ಕಾಚಾರ ಹಾಕಿದ ನಂತರವೇ ಇವರು ಕೃಷಿಗೆ ಇಳಿಯುವುದು. ಹಾಗಾಗಿ ಎಂದೂ ಇವರು ಸೋತಿಲ್ಲ. ಸಾಲ ಮಾಡಿದ್ದರಾದರೂ ಅದರ ಮರುಪಾವತಿಯನ್ನು ಸರಿಯಾದ ಕಾಲಕ್ಕೆ ಮಾಡುತ್ತಾ ಬಂದಿದ್ದಾರೆ. ವಿಜಯ ಕರ್ನಾಟಕ ಪತ್ರಿಕೆಯವರು ಹಾವೇರಿ ಜಿಲ್ಲಾ ಮಟ್ಟದ ಉತ್ತಮ ಕೃಷಿಕರು ಎಂದು ರಾಜ್ಯ ಮಟ್ಟದಲ್ಲಿ ಇವರನ್ನು ಗೌರವಿಸಿದ್ದಾರೆ. ಧಾರವಾಡದ ಯೂನಿವರ್ಸಿಟಿಯವರು ಇವರನ್ನು ಗುರುತಿಸಿ ಗೌರವಿಸಿದ್ದಾರೆ. 2022ರಲ್ಲಿ ರೈತರತ್ನ ಪ್ರಶಸ್ತಿಯನ್ನು ಸುವರ್ಣ ಟಿವಿ ವಾಹಿನಿಯವರು ಇವರಿಗೆ ಕೊಟ್ಟು ಗೌರವಿಸಿದ್ದಾರೆ. ಮಹಿಳೆ ಮನಸ್ಸು ಮಾಡಿದರೆ ಏನನ್ನಾದರೂ ಸಾಧಿಸಬಹುದು ಎಂಬುದಕ್ಕೆ ಉದಾಹರಣೆಯಂತಿರುವ ಮಹಾದೇವಕ್ಕ ಮದುವೆಯಾಗಿಲ್ಲ. ತಮ್ಮ ಜೀವನವನ್ನು ಕೃಷಿಗಾಗಿ ಮತ್ತು ಕುಟುಂಬಕ್ಕಾಗಿ ಮುಡಿಪಾಗಿಟ್ಟಿದ್ದಾರೆ. ಅವರಿಗೆ ತಮ್ಮ ಸಾಧನೆಯ ಬಗ್ಗೆ ಹೆಮ್ಮೆ ಇದೆ, ಖುಷಿ ಇದೆ. ಸಂತೃಪ್ತ ಜೀವನ ಅವರದ್ದಾಗಿದೆ. ಇವರು ಎಲ್ಲರಿಗೂ ಮಾದರಿಯಾಗಿದ್ದಾರೆ ಎಂಬುದರಲ್ಲಿ ಎರಡು ಮಾತೇ ಇಲ್ಲ. ಗೆಳೆಯರೆ, ಈ ವಿಡಿಯೋ ತಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ತಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡುವ ಮೂಲಕ ನಮಗೆ ತಿಳಿಸಿ. ಧನ್ಯವಾದಗಳೊಂದಿಗೆ Gramaswarajya Media. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಒತ್ತಿ. ಇದರಿಂದ ನಾವು ಮುಂದೆ ಅಪ್ಲೋಡ್ ಮಾಡುವಂತಹ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಮುಖಾಂತರ ಬಂದು ತಲುಪುತ್ತದೆ. ಧನ್ಯವಾದಗಳೊಂದಿಗೆ Gramaswarajya Media.